ಉತ್ತರಕ್ಕೆ ಮೊಗ ಮಾಡಿ ಹೊರಟಿರುವನಾದಿತ್ಯ ಕತ್ತೆತ್ತಿ ನೋಡುವನು ನಸುಕಿನಲ್ಲಿ. ಉತ್ತರಕ್ಕೆ ಮೊಗ ಮಾಡಿ ಹೊರಟಿರುವನಾದಿತ್ಯ ಕತ್ತೆತ್ತಿ ನೋಡುವನು ನಸುಕಿನಲ್ಲಿ. ಮುತ್ತಿರುವ ತಮವನ್ನು ಸರಿಸಿ ಹೊಂಗದಿರೆಸೆವ ಚಿತ್ತಾಪಹಾರಕನು ಬಾನಂಚಲಿ. ಮುತ್ತಿರುವ ತಮವನ್ನು ಸರಿಸಿ ಹೊಂಗದಿರೆಸೆವ ಚಿತ್ತಾಪಹಾರಕನು ಬಾನಂಚಲಿ. ಚಿತ್ತಾಪಹಾರಕನು ಬಾನಂಚಲಿ. ಧನುರಾಶಿಯನು ದಾಟಿ ಮಕರದೆಡೆ ಪದವಿಟ್ಟು. ಧನುರಾಶಿಯನು ದಾಟಿ ಮಕರದೆಡೆ ಪದವಿಟ್ಟು ದಿನಮಣಿಯು ಉತ್ತರಾಯಣದಿ ನಿಂದ. ಜನರೆಲ್ಲ ಎಳ್ಳು ಬೆಲ್ಲವ ಹಂಚಿ ನಲಿಯುವರು ಮನದುಂಬಿ ಹಾರೈಸಿ ಹಿಗ್ಗಿನಿಂದ. ಮನದುಂಬಿ ಹಾರೈಸಿ ಹಿಗ್ಗಿನಿಂದ. ಮಕರ ಸಂಕ್ರಮಣ ದಿನ ಅರ್ಘ್ಯ ಪ್ರದಾನಿಸುತ್ತ. ಮಕರ ಸಂಕ್ರಮಣ ದಿನ ಅರ್ಘ್ಯ ಪ್ರದಾನಿಸುತ್ತ ಸುಖ ಶಾಂತಿಗಾಗಿ ಪ್ರಾರ್ಥಿಸುವ ರವಿಯ ಅಕಳಂಕ ಮಹಿಮನೆನಿಸಿರುವ ಮಾರ್ತಾಂಡನಿವ ಸಕಲ ಜೀವಾತ್ಮರನು ಪೊರೆಯುತ್ತಿರುವ. ಅಕಲಂಕ ಮಹಿಮನೆನಿಸಿರುವ ಮಾರ್ತಾಂಡನಿವ ಸಕಲ ಜೀವಾತ್ಮರನು ಪೊರೆಯುತ್ತಿರುವ. ಸಕಲ ಜೀವಾತ್ಮರನು ಪೊರೆಯುತ್ತಿರುವ. ಸಕಲ ಜೀವಾತ್ಮರನು ಪೊರೆಯುತ್ತಿರುವ.